ನಿಮ್ಮ ಜೊತೆ ನಿಮ್ಮ ಬ್ರದರಾಗಿ ನಾನು ನಿಂತು ನಿಮ್ಗೆ ಮಾಡಿಸ್ಕೊಡ್ತೀನಿ. ಇರೋಂಥ ವಾಸ ಮಾಡೋ ಮನೆಯಿಂದ ಸಹ ಸಮಸ್ಯೆ ಆಗ್ತಿರುತ್ತೆ. ಹಾಗಾಗಿ ಹುಷಾರಾಗಿ ಮೈಕ್ರೋಸ್ಕೋಪಿಕಲ್ಲಿ ನೋಡಿಕೊಂಡು ನೀವು ಮನೆ ಕಟ್ಟುವಂಥ ಪ್ಲ್ಯಾನ್ ಮಾಡಿ.
ಅವ್ರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋದಂದ್ರೆ ಯಾವ ರೀತಿ?
ಓಕೆ, ನಮ್ಮ ತಂಡವನ್ನು ಇಟ್ಕೊಂಡು ಅದರ ವರ್ಷಕ್ಕೆ ಒಂದು 400ರಿಂದ 450ವರೆಗೂ ನೀಲಿ ನಕ್ಷೆಗಳನ್ನು ನಾನು ಕೊಡ್ತೇನೆ. ಒಂದು ಒಂದು 300ರಿಂದ 350 ಜನ ನನ್ನ ಜೊತೆ ಫೋನ್ ಟು ಫೋನ್ ಕಾನ್ವರ್ಸೇಷನ್ ಇರ್ತಾರೆ.
ಕರ್ನಾಟಕದಾದ್ಯಂತ ಕೊಡ್ತೀವಿ.
ಒಂದು 150 ಜನ ದಾರಿ ತಪ್ಪಿಬಿಡ್ತಾರೆ. ದಾರಿ ತಪ್ಪಿಸೋದ್ರಲ್ಲಿ ಅಲ್ಲಿರುವಂಥ ಇಂಜಿನಿಯರ್ಗಳು ಇರ್ತಾರೆ, ಮತ್ತು ಅಲ್ಲಿರುವಂಥ ಗಾರೆ ಕೆಲಸ ಮಾಡೋ ಗೌಂಡಿಗಳು, ನನಗೆಲ್ಲ ಗೊತ್ತು ಸರ್ ಹೇಳ್ತಾರೆ, ನಂಗೆ ಅರ್ಥ ಆಯಿತು, ನೀವೇನು ವರಿ ಮಾಡಬೇಡಿ, ಸರ್ಗೇನು ಫೋನ್ ಮಾಡೋಕ್ಕೋಗ್ಬೇಡಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಈ 450 ಮನೆಯಲ್ಲಿ 300 ಮನೆಗಳು ಸ್ಪೀಡಲ್ಲಿ ಗೃಹಪ್ರವೇಶ ಮಾಡಿಸ್ಬಿಡ್ತೀನಿ. ಇನ್ನು 150 ಮನೆಗಳು ಉಳಿತಾವಲ್ಲ, ಅದನ್ನು ಲಗೇಜ್ ಥರ ಪೆಂಡಿಂಗ್ ಇಟ್ಕೊಂಡು ಅವರು ಮತ್ತೆ ಸರ್ ನಿಮ್ಮ ಮಾತು ಕೇಳಿಲ್ಲ, ಅವನು ಈ ಕಡೆ ಪಿಲ್ಲರ್ ಹಾಕ್ಬಿಟ್ಟ ಬಿಟ್ಬಿಟ್ಟು ಹೊರ್ಟೋದ ಅಂತ ಹೇಳ್ತಾನೆ. ಇವರು ವಾಪಸ್ ಒಂದು 6 ತಿಂಗಳಾದಮೇಲೆ ವಾಪಸ್ ಬರ್ತಾರೆ. ನಂತರ ಇವ್ರನ್ನೂ ಸ್ಪೀಡಾಗಿ ಕರ್ಕೊಂಬಂದು ದಡ ಸೇರಿಸಿ ಗೃಹಪ್ರವೇಶ ಮಾಡಿಸ್ಬಿಡ್ತೀನಿ ಮೇಡಮ್.